ಏ ವೆಯ್ಟೇ ಇಲ್ಲ,
ವೇಟ ಇಲ್ಲ,
ಬರೀ 30 ಕೆಜಿ ಇದೀರಾ.
ಅಲ್ಲವೇ ನಾವ ಲವ್ ಮಾಡ್ತೀನಿ ನಾವ.
ಹಾ, ಇಬ್ರು ಒಂದೇ ಬಾತ್ರೂಮಲ್ಲಿ. ನಿಮ್ ಜೊತೆ ಇನ್ನೊಬ್ರನ್ನ ಕರ್ಕೊಂಡ್ ಬನ್ನಿ ಹೊರಗಡೆ ಅಂತ ಹೇಳಿದ್ರೆ ಯಾರನ್ನ ಕರ್ಕೊಂಡ್ ಬರ್ತಿದ್ರಿ?
ನಮ್ಮ ಜೊತೆನ ಅಕ್ಕಿಗೆ ತಂದು ಕೊಡವ, ನೀರು ತಂದು ಕೊಡವ ಅವ್ ಗಿಲ್ಲಿ.
ಹಾ, ಯಾರು? ಗಿಲ್ಲಿ.
ಹಾ,
ಆಮೇಲೆ ಅವನಿಗೆ ನಾಮಿನೇಟ್ ಮಾಡವ.
ಆಮೇಲೆ ಸಿಗ್ತಾಳ, ನಂಬರ್ ಕೊಟ್ಟಾಳ.
ನಂಬರ್ ಹೆಂಗ್ ಕೊಟ್ಟಾಳ?
ನಂಬರ್ ಇಲ್ಲಿ ನಾವು ಕಿಡ್ನಾಪ್ ಆಗಿ ಬಂದಿದ್ದೇವನು.
Welcome back. Welcome back to Mallamma talks. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಮಲ್ಲಮ್ಮ ಅವರು ಎಲಿಮಿನೇಟ್ ಆಗಿದ್ದಾರೆ. ಇಷ್ಟು ವಾರಗಳ ಕಾಲ ಅವ್ರಿಗೆ ವೋಟ್ ಹಾಕಿ ಸಪೋರ್ಟ್ ಮಾಡಿದ ಎಲ್ಲರಿಗೂ thanks. ಹಾಗೂ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ಬಿಗ್ ಬಾಸ್ಗೆ ಕೂಡ thanks. Also Mallamma ಅವರು ಅವರ ಶಕ್ತಿ ಮೀರಿ ಆಟ ಆಡಿದ್ದಾರೆ. We really proud of Mallamma. So Mallamma ಇವಾಗ ಮನೆಗೆ ರೀಚ್ ಆಗಿದ್ದಾರೆ. ನಾವು ಅವ್ರನ್ನ welcome ಮಾಡಕ್ ಹೋಗ್ತಾ ಇದ್ದೀವಿ ಮೇಡಮ್ ಮನೆಗೆ. ಸೊ ನೋಡೋಣ ಹೆಂಗ್ ರಿಯಾಕ್ಟ್ ಮಾಡ್ತಾರೆ ಏನು ಅಂತ.
ಬಂದ್ರು.
Let's get started.
Bigg Boss Mallamma, welcome.
ಆಯ್ರಿ, ಆರಾಮಿದ್ದೀವಿ ನೋಡಿ, ನೀವು ಹೆಂಗಿದ್ರಿ? ಆಯ್ ಬರ್ರಿ ಬರ್ರಿ.
ಹಲೋ,
ನಮ್ಮನ್ ಮಿಸ್ ಮಾಡ್ಲೇ ಇಲ್ಲ ಅಲ್ಲ ನೀವು?
ಇಲ್ಲಿಂದ 5 ನಿಮಿಷ ಮಲ್ಲಮ್ಮ.
ಒಂದ್ ನೆನಪಾಗಿಲ್ಲ ನಮ್ದು.
ಯಾರು ನೆನಪು ಮಾಡಿದ್ರೆ ಹೊರಗಾಗ್ತಿದ್ರಿ. ಮನಿ ನೆನಪು ಹೇಳ್ಬಾರ್ದು ಅವ್ರಿಗೆ. ಸತೀಶಾಗ ಏನ್ ಮಾಡಿದ್ರಿ ಅವ್ರು?
ಕಳಿಸ್ಬಿಟ್ರಲ್ಲ, ಬಟ್ ಅಂದ್ರೂ ನಂಬಕ್ಕಾಗ್ತಿಲ್ಲ ನೀವು ಇಲ್ಲಿದ್ದೀರಾ ಅಂತ.
ಕಳಿಸ್ಬಿಟ್ರ ಅರ್ಧ ರಾತ್ರಿ ಅಲ್ಲೇ ರೀ. ಹ್ಞೂ ಹೌದ್ರಿ. ಏನು ಹಾಂ ರೀ,
ಚೆನ್ನಾಗ್ ಆಡಿದ್ರಿ ಮಲ್ಲಮ್ಮ, ಚೆನ್ನಾಗಂದ್ರೆ ತುಂಬಾ ಚೆನ್ನಾಗ್
ಮಲ್ಲಮ್ಮ, ನಿಜವಾಗ್ಲೂ
ಹೋರಿ
ಆಡಿದ್ರಿ, ತುಂಬಾ ತುಂಬಾ.
ಸಖತ್ತಾಗಿ ಆಡಿದ್ರಿ, ಸೂಪರ್ ಆಗಿ ಆಡಿದ್ರಿ.
ಸಖತ್ತಾಡ್ರಿ.
We are proud of you.
ಚೆನ್ನಾಗಿ
ಇಲ್ಲ ರೀ, ನಿಮ್ಗೆ
ಅವರು ಕ್ಲಪ್ ಮಾಡ್ತಿದ್ದಾರೆ, ಅವರು ಕ್ಲಪ್ ಮಾಡ್ತಿದ್ದಾರೆ.
ಹಾ? ಅದೇ ಮಲ್ಲಮ್ಮ, that is Mallamma.
ಯಾಕ ನೀವು ಸಣ್ಣ ಆಗಿರಲ್ಲ?
ನೀವು ಸಣ್ಣಾಗಿದ್ದೀರ.
ನಾ ಸಣ್ಣ ಆಗಿಲ್ಲ ರೀ.
ಅಯ್ಯೋ, ಚಿಕ್ಕ ಮಗುನ ಕಳ್ಸ್ಕೊಂಡು ಇವಾಗ ಬಂದಿರೋ ತರ ಇದೀರಾ.
ಇಲ್ಲ ರೀ.
ಹೇಳ್ತಾ ಇದ್ರಂತೆ ಮನೋಜ್ ಸರ್ ಬೇಡ, ನಮ್ಗೆ ಅಲ್ಲಿ ಒಳಗಡೆ ಒಬ್ರು ಸಿಕ್ಕಿದ್ದಾರೆ ಅಂತ.
ಏನ್ರಿ? ಅಯ್ಯ ಇಲ್ಲ ರೀ.
ಯಾರು?
ಧ್ರುವಂತ್.
ಹೌದಾ ಮಲ್ಲಮ್ಮ?
ಇವ್ರಂಗೆ ಅವರು
ಒಳ್ಳೆಯವರಾ?
ಹೌದಾ?
ಬರಾಡ್ರಿ ತುಂಬ.
ಪಾಪ ಅಲ್ಲ ಹತ್ರ.
ಹ್ಞೂ, ತುಂಬ ಯಾಕೈತಿ ಅದು ಆ ಹುಡುಗಿ ತುಂಬ
ಹೌದಾ? ಹಾ ಹಾ. ಯಾರು?
ಯಾವ ಹುಡುಗಿ?
ರಕ್ಷಿತಾ.
ಯಾರದು?
ರಕ್ಷಿತಾ.
ರಕ್ಷಿತಾ.
ಎಲ್ಲರಿಗೂ ಮೀರ್ಸಾಳು ರೀ ಆ ಹುಡುಗಿ.
ಹೌದಾ? ಹೌದಾ?
ಸೂಪರ್.
ಸೂಪರ್ ಆಟ ಅಲ್ಲ?
ನಮ್ಮ ಮಂಗ್ಳೂರು ಹುಡುಗಿ.
ಮಂಗಳೂರು ಹುಡುಗಿ ಅಲ್ರಿ ಅವಳು.
ಮತ್ತೆ ಬಾಂಬೆ.
ಬಾಂಬೆ.
ಹಾ, ಬಾಂಬೆ ಉಡುಪಿ, ಬಾಂಬೆ ಉಡುಪಿ ಅಂತ್ರಿ.
ದೊಡ್ಡ
ಬಾಂಬೆ ಉಡುಪಿ,
ಹೌದಾ?
ಹಾ
ಬಾಂಬೆಲಿ ಯಾರು ಉಡುಪಿ?
ಮಂಗ್ಳೂರಲ್ಲ.
ಬಿಗ್ ಬಾಸ್ಗೆ ಹೋಗಿ ಶಕ್ತಿ ಬಂದಿಲ್ವಾ?
ಆಚೆ ಅವ್ರು
<laughs>
ಎಷ್ಟು ವೆಯ್ಟ್ ಆಗಿದೆ? ಏ, ವೆಯ್ಟೇ ಇಲ್ಲ.
ಏಟ ಇಲ್ಲ.
ಬರೀ 30 ಕೆಜಿ ಇದ್ದೀರಾ. ಏನ್ ತಿಂದಿಲ್ವಾ ನೀವು?
ಅಲ್ಲಿ ಎಲ್ಲರೂ ಸಣ್ಣ ಆಗ್ಯಾರಿ.
ಅಲ್ಲ, ಏನು?
ಹಾಂ.
ಬಾಡಿ ವಾಶ್.
ಮಲ್ಲಮ್ಮ, ನೀವು ತಲೆ ಬಾಚ್ಕೊಳ್ಳೋದು 1.5 ಕೋಟಿ ಜನ ನೋಡಿದ್ದಾರೆ, 14 ಮಿಲಿಯನ್.
ಬರ್ರಿ. ಹ್ಞೂ.
ಒಣಗ್ಸ್ಕೊಳೋದು ಹಿಂಗೆ ಜುರ್ ಅಂತ ಒಣಗ್ಸ್ಕೊಂತ
ಅದ್ ಯಾರು ಕಲ್ಸ್ಕೊಟ್ಟಿದ್ದು?
ಕೂದಲು ಒಣಗ್ಸ್ಕೊಂತೀವಲ್ಲ.
ಗಿಲ್ಲಿ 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 ಅವನೇ ಒಂದ್ ಎರಡು ಸಲ ಅವನೇ ಆರಿಸಿದ ನನ್ನ ಕೂದಲ.
ಡ್ರೈಯರ್ ಅಲ್ಲಿ ಗಿಲ್ಲಿ ಕಲ್ಸ್ಕೊ. ಹಾ.
ಆಮೇಲೆ ನಾನು ಆರಿಸ್ಕೊಂಡೆ.
ಅಲ್ಲೋಗೆ ಕಲ್ತಿದ್ದ ನೀವು ಅಲ್ವಾ?
ಹಾಂ.
ಪಾಪ ಅವ್ರಿಗೆ ನೆನ್ಪಿರ್ತಿರ್ಲಿಲ್ಲ.
ನೀವು ಬರೀ ಸುಮ್ನೆ ಹಂಗ್ ತಲೆ ಬ್ಲೋ ಡ್ರೈ ಹಿಂಗ್ ಮಾಡಿದ್ರೆ ಸಾಕು,
ಹೊಸ್
ಹಾಂ.
14 ಮಿಲಿಯನ್ ಹೋಗಿದೆ ಇನ್ಸ್ಟಾಗ್ರಾಮ್ ಅಲ್ಲಿ.
14ಅಲ್ಲ, 24 ಇವಾಗ.
24 ಮಿಲಿಯನ್ ಮಲ್ಲಮ್ಮ. ಯಾರು ಇಲ್ಲಿ ಹೇಳ್ಕೊಟ್ಟಿದ್ದ?
ಬಟ್ ಏನಾರಾಗ್ಲಿ ಮಲ್ಲಮ್ಮ,
ಇಲ್ಲ, ನಾವು ರಾಣಿಯರಾಗಿದ್ದೇವ್ರಿ ಅವಾಗ.
ಹಾ.
ಕೂದಲ ಒಣಸವ, ಊಟ ತಂದು ಕೊಡವ, ನೀರು ತಂದು ಕೊಡವ.
ಹಾ. ಯಾರು?
ಅವ ಗಿಲ್ಲಿ.
ಗಿಲ್ಲಿ.
ಹಾಂ.
ಆಮೇಲೆ ಅವನಿಗೆ ನಾಮಿನೇಟ್ ಮಾಡವ.
ಆಮೇಲೆ ಅವ್ನಿಗೆ ನಾಮಿನೇಟ್ ಮಾಡೋದು.
ಅದು
ಆಟ ಆದ್ರೂ ಬೇಜಾರು ಮಾಡ್ಕೊತಿದ್ದಿಲ್ಲ ರೀ ಅವ.
ಏನಕ್ ಮಾಡ್ತಾ ಇದ್ರಿ? ಅಲ್ಲಿ ಯಾರಾದ್ರೂ ಹೇಳ್ಕೊಡ್ತಿದ್ರಾ?
ಅವ್ನು ಬೇಜಾರು ಮಾಡ್ಕೊಳ್ಳಲ್ಲ ಅಂತ.
ಅವ ಆಗ ಬೇಜಾರು ಮಾಡ್ಕೊಳ ಅವ್ನು ಹೋಗ್ತಿದ್ದಿಲ್ಲ ಅವ.
ಅಂದ್ರೆ ನಿಮಗೆ
ಅವ ನಾಮಿನೇಟ್ ಮಾಡಿದ್ರೆ ಹೋಗ್ತಿದ್ಲ ಅವ.
ಎಷ್ಟೋ ಸೆಲೆಬ್ರಿಟೀಸಿಗೆ ಬಟ್ಟೆ ಮಾಡಿದ್ದೀನಿ, ಆದರೆ ನನಗೆ ನನ್ನ ಬಹುದೊಡ್ಡ ಕನಸು ನೆರವೇರಿಸಿದ್ದು ನೀವೇ.
ಹ್ಞೂ ಹ್ಞೂ.
ಸುದೀಪ್ ಸರ್ನ
ಅಯ್ಯೋ ಕಲ್ಲಡಿ.
ಬಿಗ್ ಬಾಸ್ ಅಲ್ಲಿ.
ನೋಡ್ಸಿದ್ದು ಅಲ್ವಾ?
ಹೌದು.
ಸುದೀಪ್ ಸರ್ನ ತೋರಿಸಿದ್ದು ನೀವೇ.
ಅಯ್ಯೋ, ನಮಗೆ ತೋರ್ಸಿದ್ ನೀವು.
ಒಂದು ಮಲ್ಲಮ್ಮ ಬರ್ಬೇಕಾಯ್ತು ನಂಗೆ ಸುದೀಪ್ ಸರ್ನ ಮೀಟ್ ಮಾಡೋಕ್ಕೆ.
ಅಲ್ವಾ? ಗಿಲ್ಲಿನ ಯಾರಾದ್ರೂ ಹೇಳ್ಕೊಡ್ತಿದ್ರ ಅವನ್ನೇ ಮಾಡುವಂತ?
ಇಲ್ಲ ಇಲ್ಲ, ನಾನೇ ಮಾಡ್ತಿದ್ದೆ ನನ್ಗೆ ಬೇಕತ್ತ. ರೇಗ್ಸವ, ಮಲ್ಲಿ ಮಲ್ಲಿ ಅನ್ನವ.
ಮಲ್ಲಿ ಮಲ್ಲಿ ಅಂತ.
ಹ್ಞೂ, ಮಲ್ಲಿ ಮಲ್ಲಿ ಅನ್ನವ.
ಅಂದ್ರೆ ನಿಮ್ಮನ್ನ ರೇಗಿಸ್ತಾ ಇದ್ರೆ ಅನ್ನೋ ಕಾರಣಕ್ಕೆ ನೀವು ಅವನ್ನ ಮಾಡ್ತಾ ಇದ್ರಿ.
ಹಾಂ, ನಾವು ಅವನು ಮಾಡಿಬಿಡ.
ಮಲ್ಲಿ ಮಲ್ಲಿ I love.
ಅಲ್ಲವೇ ಅನ್ನವ, ಲವ್ ಮಾಡ್ತೀನಿ ಅನ್ನವ.
ಹಾ, ಬಟ್ ಒಳ್ಳೆಯವನು ಅಲ್ಲ?
ಒಳ್ಳೆವ, ಸಖತ್ ಒಳ್ಳೆವ.
ಆಮೇಲೆ ನಿಮಗೆ ಅರ್ಥ ಆಯ್ತು ಆ ತರ ನಾಮಿನೇಟ್ ಮಾಡಬಾರ್ದು ಅಂತ ಅಲ್ವಾ?
ಹಾಂ ಹಾಂ.
ಆಮೇಲೆ ಯಾರನ್ನ ಮಾಡ್ತಾ ಇದ್ರಿ?
ಆಮೇಲೆ ಮತ್ತೆ ನಮ್ಗೆ ಯಾರು ದೇಶ ಅಲ್ಲ ಅವ್ರ ಮೇಲೆ ಆಕಿಗೆ ಬರ್ಬೇಕು. ಆ ಮಂಜ ಮುಗ ಮಾಡಿದೆ ನಾನು, ಮಾಡಿದ್ರು ಅದನ್ನು ಆಕಿಗೆ ಮಾಡಿದೆ.
ಮಾಡಿದ್ರಿ. ಅದು ಕರೆಕ್ಟ್ ಆಗಿ ಮಾಡಿದ್ದೀರಾ, ಅದು ವ್ಯಾಲಿಡ್ ಇತ್ತು. ಹೌದು.
ಅವ್ರು ನಿಮಗೆ ಮಾಡಿದ್ರಲ್ವಾ?
ಹಾಂ ಹಾಂ.
ರಿಷಾನ ಮಾಡಿದ್ರು ನಿನ್ನೆ.
ರಿಷಾನ ಮಾಡಿದ್ರಾ?
ನಿನ್ನೆ ಕ್ರಿಶನ್ ಮಾಡಿದ್ರ?
ಕಳಪೆ ಕಳಪೆ ಅಂತ ರಿಷಾ ಗೌಡ ಪಾತ್ರ ತೊಳಿಲ್ಲ.
ರಿಷನ ಮಾಡಿದ್ದೆ. ಹಾಂ ಹಾಂ.
ಪಾತ್ರೆ ತೊಳಿಯಲ್ಲ ಅಂತ ಅವ್ರು ಜಗಳ ಮಾಡ್ತಿದ್ರು, ಯಾಕೆ ನನ್ನ ಮಾಡಿಲ್ಲ ಮಾಡಿಲ್ಲ?
ಪಾತ್ರೆ, ಹಾಂ, ಪಾತ್ರೆ ತೊಳೆ ನನ್ನ ಕೈ ಬ್ಯಾನಾಗ್ಯದ ನನಗೆ. ಯಾರು ನನ್ ಕೂಡ ಮಾಡಿಲ್ಲ ಜಗಳ. ನಾನು ಏನು ಹೇಳಿದ್ರು ಮಾಡ್ತಿದ್ರು.
ಹೌದಾ?
ಲೋಟ ಅರ್ಧ ಆದಿಂದ ಬರೀ ಚಪಾತಿ ಸೂಟ್ಗೆ ನಾನು ಮಾಡಿದ್ನಲ್ಲ ಅಡುಗೆ, ನಾನು ಮಾಡಿದ್ನಲ್ಲ ನಾನು.
ಅಂತ ಹೇಳೋದು.
ಹಾಂ.
ಯಾರು ಚೆನ್ನಾಗಿ ಅಡಿಗೆ ಮಾಡ್ತಿದ್ದಿದ್ದು?
ಈಕಿ ಜಾನಿ.
ಜಾನ್ವಿ ಮಾಡ್ತಾ ಇದ್ರಾ?
ಜಾನಿ.
ಇವಾಗ ನಿಮ್ ಜೊತೆ ಸುದೀಪ್ ಸರ್ ನಿಮ್ ಜೊತೆ ಇನ್ನೊಬ್ರನ್ನ ಕರ್ಕೊಂಡ್ ಬನ್ನಿ ಹೊರಗಡೆ ಅಂತ ಹೇಳಿದ್ರೆ ಯಾರನ್ನ ಕರ್ಕೊಂಡ್ ಬರ್ತಿದ್ರಿ?
ನಮ್ಮ ಜೊತೆ ಆಕಿಗೆ ಅಶ್ವಿನಿ ಗೌಡ ಕರ್ಕೊಂಬರ್ತೀನಿ.
ಹ್ಮ್. ಇರ್ಲಿ ಬಿಡಿ, ಸ್ವಲ್ಪ ದಿನ ಜಗಳಾಡ್ಕೊಂಡು. ಅಲ್ವಾ?
ಇಲ್ಲ ರೀ, ತಾವು ಮಾಡಿದ್ದು ಇನ್ನೊಬ್ಬರ ಮೇಲೆ ಹಾಕಿ ಸಿಟ್ಟು ಬರ್ತದಿಲ್ಲ.
ಹೌದಲ್ಲ? ಹ್ಮ್.
ಹಾಂ, 10 ಸಲ ಎದ್ದು ಹೋಗ್ತೀರಿ ಬಾತ್ರೂಮ್ಗೆ ಅಂದರು.
ಹಾ ಹಾ, ಅವತ್ತು ರಕ್ಷಿತಾ ಜೊತೆ ಜಗಳ ಆಡುವಾಗ.
ಯಾವಾಗ ಹೋಗಿ 10 ಸಲ ಅಂದೆ ನಾನು. ಗಪ್ಪಿನ ಹಾಂ ಜಗಳಾಡುವಾಗ 10 ಸಲ ಎದ್ದು ಹೋಗ್ತೀರಿ, ನಿದ್ದೆ ಯಾವಾಗ ಮಾಡಮ್ಮ ಅಂದರು.
ಹ್ಮ್ ಹ್ಮ್.
ಮಕ್ಕಳದೇ 1 ಗಂಟೆ 2 ಗಂಟೆಗೆ 10 ಸಲ ಯಾವಾಗ ಹೋಗಿ ಸುಳ್ಳು ಹೇಳಿ.
ಆ ದಿನ ನೀವು ರಕ್ಷಿತಾ ಜೊತೆ ಸ್ವಲ್ಪ ಸಪೋರ್ಟ್ ಮಾಡ್ಬೇಕಿತ್ತಲ್ಲ ನೀವು
ನೀವು ಯಾಕೆ ಬರ್ತೀರಿ ಅಡ್ಡ ನಮ್ಮ ನಮ್ಮ ವಿಷಯದಾಗ ಅನ್ನೋರು.
ಅಲ್ಲ?
ಹಾಂ.
ಹ್ಮ್. ಒಳ್ಳೇದಾಯ್ತು ಬಿಡಿ, ಯಾಕಂದ್ರೆ ಒಳ್ಳೆ ಹೆಸರಲ್ಲೇ ಬಂದಿದ್ದೀರಾ, ಜಗಳಾಡ್ಕೊಂಡೇನು ಬಂದಿಲ್ಲ.
ಹ್ಞೂ ಹ್ಞೂ, ಒಳ್ಳೆ ಹೆಸರಲ್ಲಿ ಇಲ್ಲ.
ಹೇಳಿ, ಬೆಳಗಿಂದ ಏನ್ ಮಾಡ್ತಾ ಇದ್ರಿ ರಾತ್ರಿ ತನಕ?
ಅದೇ ಅಡುಗೆ ಮಾಡೋದು, ಉಣೋದು ರೀ.
ಹ್ಮ್.
ಆ ಕಡೆ ಈ ಕಡೆ ತಿರುಗಾಡೋದು, ಕತಿ ಹೇಳೋದು, ಕತಿ ಹೇಳೋದು, ಕುಂದ್ರೋದು, ಜಗಳ ಮಾಡೋದು.
ಹಾ. ಜಗಳ ಮಾಡೋದು.
ಅವ್ರು ನೋಡ್ಕೊ.
ದಿನ ಒಂದೊಂದು ಜಗಳ.
ಹಾಂ, ದಿನ ಏನು ಇಲ್ಲ ರೀ. ಅವ್ರವ್ರದ್ದೇ.
ಅವ್ರವ್ರದ್ದೇ ಜಗಳಗಳು.
ಹಾಂ, ಅವ್ರವ್ರದ್ದೇ.
ಒಡಗತಿ ಹೇಳೋದು ಮರ್ತ್ ಬಿಟ್ರಿ.
ಹಾಂ, ಇಲ್ಲ, ಹೇಳಿವ್ರಿ ಹೇಳಸು.
ನಿದ್ದೆ ಬರ್ತಿತ್ತಾ?
ನಿದ್ದೆ ಬರ್ತಿತ್ತು ರೀ.
ಬೆಳಗ್ಗೆ ಎಷ್ಟು ಗಂಟೆಗೆ ಎಚ್ಚರಿಕೆ ಆಗ್ತಿತ್ತು?
ಹಾಂ, 10 ಗಂಟೆಗೆ ಎಬ್ಸೋರಿ. ಹಾಂ.
ಚೆನ್ನಾಗಿ ಮಲ್ತಿದ್ರಿ ಅಷ್ಟೊತ್ತು.
10. ಹ್ಞೂ, ಒಂದೊಂದು ಸಲ ನಿದ್ದೆ ಬರ್ತಿದ್ರು, ಒಂದೊಂದು ಸಲ ನಿದ್ದೆ.
ಮತ್ತೆ ಯಾಕೆ ಬಂದ್ರಿ ನೀವು?
ಹಾಂ ರೀ.
ಮತ್ತೆ ಯಾಕೆ ಬಂದ್ರಿ?
ಮತ್ತು ಕಳಿಸಿದ್ರು, ಬಂದೇವ್ರಿ, ಏನು ಮಾಡೋದು?
ಅಷ್ಟೇ.
ಇವಾಗ ನೀವು ರಕ್ಷಿತಾ ಯಾವಾಗ್ಲೂ ಮಾತಾಡ್ತಾ ಇದ್ರಲ್ಲ, ಏನ್ ಮಾತಾಡ್ತಾ ಇದ್ರಿ?
ಹಾಂ.
ಅಷ್ಟು ಮಾತಾಡ್ತಾ ಇದ್ರಿ ನೀವು?
ದಿನ ಒಟ್ಟಿಗೆ ಇರ್ತಾ ಇದ್ರಲ್ಲ, ನಿಮ್ಗೊಂಥರ ನಿಮ್ಮ ಏಜಿನ ಹುಡುಗಿ ತರ ಅನ್ಸುದ್ಲಾ?
ಹ್ಞೂ. ಎಲ್ಲ ಅಜ್ಜಿ ಅಜ್ಜಿ ಅಂತ ನಾನು ಹಿಂದೆ ಬರೋಳು. ಅಜ್ಜಿ ಒಂದೇ ತಲೆ ಮೈ ತಕೊಂಡ್ ಬಾತ್, ಇಬ್ರು ಒಂದೇ ಒಳಗೋಗಿ ಮೈ ತಕೊಂಡ್.
ಇಬ್ರು ಒಂದೇ ಬಾತ್ರೂಮಲ್ಲಿ?
ಹೌದಾ?
ಹೌದಾ? ನೀವು ಅವಳು ಬೆನ್ನುಜ್ತಿದ್ರಾ?
ಆಕಿನ ಬೆನ್ನು ನಾವು ದಕ್ಕಿ ನನ್ನ ಬೆನ್ನು ಹಾಕಿ ಒಂಥರ ಮೊಮ್ಮಗಳ ಸರ ಸಿಕ್ಕಿದ್ರು ಆಕಿ.
ಅಲ್ವಾ?
ಅಂದರು ನಮ್ಮ ಅದು ಮೊಮ್ಮಗಳಂಗೆ ಆಕಿ ಹೋಲಿಕೆ.
ಅಲ್ಲ.
ಹ್ಞೂ, ಅಂದ್ರೆ ಆಕಿಗೆ ಈಗ 24 25 ವಯಸ್ಸು ಆಕಿಗೆ.
ಹೌದು.
ಹಾಂ, ಅಂದ್ರೆ ಭಾರಿ ಚುರುಕು ಆಕಿ.
ಹೊರಗೆ ಬಂದ್ಮೇಲೆ ಸಿಗ್ತಾಳಾ?
ಹಾಂ, ಸಿಗ್ತಾಳೆ, ನಂಬರ್ ಕೊಟ್ಟಾಳ.
ಹೌದು, ನಂಬರ್ ಹೆಂಗ್ ಕೊಟ್ಟಾಳ?
ನಂಬರ್ ಇಲ್ಲಿ ನಾವು ಕಿಡ್ನಾಪ್ ಆಗಿ ಬಂದಿದ್ದೇವಲ್ಲ ಅವಾಗ ಅಲ್ಲಿ ಆಕಿನೂ ನಾನು ಒಂದೇ ರೂಮಿಗಿದ್ದೆ ರೀ, ಅವಳು ನಾನು.
ಇಡೀ ಬಿಗ್ ಬಾಸ್
ಹೌದಾ? ಅವಾಗ ಕೊಟ್ಲಾ?
ಅವ ಅಲ್ಲಿ ಪೆನ್ನು ಹಾಳಿ ಇತ್ತು, ಬರೆದು ಕೊಟ್ಟು ಇಲ್ಲಿ ಇದ್ರಲ್ಲಿ ಇಟ್ಕೊಂಡೆ.
ಹಾ. ಇದು ಮಾಸ್ಕ್ ಒಳಗಡೆ.
ಹ್ಞೂ, ಮತ್ತು ಎಲ್ಲಿ ಎಲ್ಲ ಬಟ್ಟೆಗಳೆಲ್ಲ ಚೆಕ್ ಮಾಡ್ತಾರಲ್ಲ, ಈ ಮಾಸ್ಕಲ್ಲಿ ಇಟ್ಕೊಂಡು ಬಂದು.
ವಾವ್. ಹಾ, ಇದೆಯಾ ಇವಾಗ ಅದ್ರೊಳಗಡೆ?
ಹ್ಞೂ ಹ್ಞೂ ಅಲ್ಲಿನ ಕಡೆಗೆ ಕರೆಸ್ತಾರಂತಲ್ರಿ ಎಲ್ಲರನ್ನ.
ಹೇಳದ. ಹಾ, ಕರೆಸ್ತಾರೆ ಕರೆಸ್ತಾರೆ.
ಅವಾಗ ಕೊಟ್ಕೋಬೋದು ನಂಬರ್ ಎಲ್ಲ.
ಯಾವ ನಂಬರ್ ಸಿಗತ್ತೆ ರಕ್ಷಿತ್ ಅದು?
ಹಾಂ, ಎಲ್ಲ ಹೊರಗಡೆ ಬಂದಾಗ ಸಿಗ್ತಾರೆ.
ಫಿನಾಲೆಗೆ ಹೋಗ್ತೀರಾ ಎನಿವೇಸ್.
ಕಡೆಯಿಂದ ಕೇಕು
ಹೌದ್ರಿ.
ನಿಮಗೆ welcome ಮಾಡಿ.
ಲೈಟ್ ಯಾವುದು ಇಲ್ಲ.
ಮನೋಜ್ ಸರ್ ಕಡೆಯಿಂದ ಬೊಕ್ಕೆ.
ವಾವ್, ಸೂಪರ್.
ಎಲ್ಲ ಈ ಕಡೆ ಬರ್ಬೇಕಲ್ವಾ?
ಇಲ್ಲ, ಅಷ್ಟು ಸಾಕು ಅನ್ಸುತ್ತೆ.
Yeah, okay, just put it under.
ಇಲ್ಲ ಇಲ್ಲ, ಬೇಡ ಬೇಡ, it's okay, it's okay, ಅಷ್ಟು ಸಾಕು.
Sure? ಸಾಕು, ಬೇಡ.
ಓದ್ಬೇಕಪ್ಪ ನೀವು. ಮತ್ತು ಕಾಲೇಜಲ್ಲಿ ಎಂತ ಮಾಡಿದ್ ನೀವು ಮೊನ್ನೆ ಬಿಗ್ ಬಾಸ್ ಕಾಲೇಜಲ್ಲಿ?
ಅದೇ
ಪ್ರಿನ್ಸಿಪಲ್ ಕಳ್ಸಿಲ್ವಾ?
ಕಲೀಲಿಲ್ಲ ಇಂಗ್ಲೀಷು?
ಓದಿದ್ರಿ? ಏನು ಓದಿಲ್ಲ.
ಹೋಗಿದ್ರಿ ಅಷ್ಟೊತ್ತು ಕಾಲೇಜಿಗೆ ಹೋಗ್ತಿದ್ರಿ, ಇಡೀ ದಿನ ಕಾಲೇಜಲ್ಲಿ ಟೈಮ್ ಪಾಸ್ ಮಾಡ್ತಿದ್ರಿ.
ಮಲ್ಲ ಮರಿ.
ಹಾಂ, ಅಂದ್ರೆ ಏನು?
ಗೆಸ್ ಮಾಡಿ ಮಲ್ಲಮ್ಮ, ನಿಮ್ಮ ಹೆಸರು ಎಲ್ಲಿದೆ?
ಒಂದು ನಿಮಿಷ ಹಿಂಗೆ ಮಾಡಿ.
It's okay, ಹೋಗಿ.
Mummy,
Welcome back.
proud of you Mallamma, well play, ಚೆನ್ನಾಗಿ ಆಡಿದ್ರಿ, Very proud of you.
Well played, proud of you. ಬನ್ನಿ ಬನ್ನಿ.
ರಾಜೇಶ್ ಅಣ್ಣ, are you coming?
ಏನು ಹೇಳೋದು?
Welcome back.
Welcome back Mallamma, welcome back Mallamma, ಚೆನ್ನಾಗಿ ಆಡಿದ್ರಿ ಮಲ್ಲಮ್ಮ.
ಯಾರು
ಮೇಡಮ್
Wish ಮಾಡಿ ಫಸ್ಟ್ ಮಲ್ಲಮ್ಮ.
ಓರಿ.
ಅಲ್ಲಿ ಕ್ಯಾಂಡಲ್ ಊಫ್ ಮಾಡಿ, ಊಫ್ ಮಾಡಿ.
ಉಫ್ ಮಾಡಿ.
ಹಾ, ಏ.
ಮಮ್ಮ ಇಲ್ಲಿ ಬಾ. ಕಂಗ್ರಾಟ್ಸ್ ಮಲ್ಲಮ್ಮ, ಚೆನ್ನಾಗಿ ಆಡಿದ್ರಿ.
Congratulations.
Upstairs ಮಾ.
Wait, I'll get the tissues. ಪುಟ್ಟ ಮೇಲೆ ಎಲ್ಲಿದೆ?
You'll see it on my No, my sitting area.
Study room.
You'll see one box.
ಬನ್ನಿ, ಸ್ಪೆಷಲ್ ಎಂಟ್ರಿ.
ಸಾಕಮ್ಮ ಜರ.
ಒಂದೊಂದು ಸ್ವೀಟ್ ತಿನ್ನಲ್ಲ.
ಬನ್ನಿ ಸರ್.
ಒಂದು ದೇವ್ರ ಥರ ಕಳಿಸಿದ್ರು ನನಗೆ.
ಹೌದಾ?
ಹಾಂ, ಎರಡು ಕಡೆ ಲೈಟ್ ಹಾಕಿ, ಅಲ್ಲಿಂದ ಇಲ್ಲಿ ತನಕ ಮ್ಯಾಟ್ ಹಾಕಿ, ಮ್ಯಾಲ ಹಿಂಗೆ ಹಾಕಿ, ಒಂದು ಸ್ವಲ್ಪ ನಿಂದ್ರಿಸಿ, ಒಂದು ವಡಗತ್ತಿ ಹೇಳಿ.
ಹ್ಮ್ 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 ವಡಗತಿ ಎಲ್ಲ ಹೇಳಿ.
ಹಾಂ,
ವಡಗತಿ ಯಾಕೆ ಬಿಟ್ರಿ? ಫಸ್ಟ್ ವಾರ ಮಾತ್ರ ಎಲ್ಲ ಹೇಳೋದೆಲ್ಲ ಮಾಡ್ಬಿಟ್ರೆ.
ಹೇಳ್ದೆ ಹೇಳ್ದೆ ಅದು ಹೇಳ್ದೆ. ಮತ್ತು ಫಸ್ಟಿಗೆ ಹೋದಾಗ.
ಮತ್ತೆ ಈ ವಾರ ಎಲ್ಲ ಹೇಳಿದ್ರಾ?
ಹಾಂ ಹಾಂ,
ಈ ವಾರ ಎಲ್ಲ ಹೇಳ್ತಾ ಇದ್ರಾ? ಸೊ ಎಲಿಮಿನೇಟ್ ಆದ್ಮೇಲೆ ಎಲ್ಲಿ ಇಟ್ಕೊಂಡಿದ್ರು ನಿಮ್ಮನ್ನ?
ಅಲ್ಲಿ ಹೋಟೆಲಲ್ಲಿ ಇಳಿಸಿದ್ರು.
ಹೌದಾ? ಜಾಲಿನ ಅಲ್ಲಿ ಫುಲ್ ಜಾಲಿ ಪಾರ್ಟಿ ಮಾಡ್ಕೊಂಡ್ ಬಂದ್ರಾ?
ಹಾಂ, ಫುಲ್ ಏನು ಜಾಲಿ ಊಟ ಮಾಡಿದ್ರು ನಿದ್ದೆ.
ಅಷ್ಟೇ.
ಹಾಂ,
ನಿನ್ನೆ ಹೋಗ್ಬಿಟ್ಟು ರೂಮಲ್ಲಿ ಏನ್ ಅನ್ಸ್ತು ನಿಮಗೆ? ಬೇಜಾರಾಯ್ತು ಇರ್ಬೋದಿತ್ತು ಅನ್ನೋ.
ಬೇಜಾರಾಯ್ತು ರೂಮಲ್ಲಿ ಇರ್ಬೋದಿತ್ತು ಇರ್ಬೋದು.
ಅವ್ರ ಜೊತೆ ಎಲ್ಲ ಒಂಥರ ಒಳ್ಳೆ ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ರಲ್ಲ.
ಹ್ಞೂ, ಅಂದ್ರೆ ಹೊತ್ತು ಹೊಂಡದನ್ ಗೊತ್ತಾತಿರಿ, ಹೊತ್ತು ಮುಣ್ಗದನ್ ಗೊತ್ತಾತಿರ.
ಹ್ಮ್ ಗೊತ್ತಾಗ್ತಿರ್ಲಿಲ್ಲ ಎಷ್ಟು ಗಂಟೆ ಏನು, ಸುಮ್ಮನೆ ಮಾತಾಡ್ಕೊಂಡಿರೋರು
ಹಾಂ, ಸುಮ್ಮನೆ ನನಗೆ ಅರ್ಥ ಆಗಲ್ಲ ಅರ್ಥ ಆಗಲ್ಲ ಅಂತ ಹೇಳ್ತಿದ್ರು. ಅದು ಏನದು ಟಾಸ್ಕ್ ನೋಡಿ ಆಟ ನೋಡಿದ ಮೇಲೆ ಎಲ್ಲರಿಗೂ ಗೊತ್ತಾಗೋದು.
ಅಲ್ಲಿದ್ದವರು ಅಲ್ವಾ? ಅಲ್ಲಿ ಓದಿದಾಗ ಯಾರಿಗೂ ಅಷ್ಟು ಗೊತ್ತಾಗ್ತಿರ್ಲಿಲ್ಲ.
ಹಾಂ, ಯಾರಿಗೂ ಗೊತ್ತಾಗಲ್ಲ, ಎಲ್ಲ ತಪ್ಪು ತಪ್ಪು ಮಾಡಿದ್ರು.
ಹ್ಮ್
ಅದು ಇದು ಇತ್ತಲ್ಲ, ಅವು ಇದು ಇದ್ರ ಮೇಲೆ ಹಿಂಗೆ ನಡ್ಕೊಂಡು ಹೋಗಿಡ್ತೀಯಲ್ಲ, ಅದನ್ನು ತಪ್ಪಾಯಿತು, ಅದನ್ನು ತಪ್ಪಾಯ್ತು ನೋಡಿದೆಲ್ಲ.
ಹಾ ಕರೆಕ್ಟ್. ಅದು ನಾನು ನೋಡಿದೆ, ನಾನು ಚೆನ್ನಾಗಿ ಮಾಡಿದ್ರಿ.
ಹಾಂ, ಅದು ಚೆನ್ನಾಗಿ ಮಾಡಿದೆ.
ನಾನು ಸ್ವಲ್ಪ ಹೊತ್ತು ಟೈಮ್ ಇದ್ರೆ ನೀವು ಇಡ್ತಾ ಇದ್ರಿ ಅಲ್ವಾ?
ಹಾಂ ಹಾಂ, ನನಗೊಂದು ಸ್ವಲ್ಪ ಆಕಿ ನಿಂದ್ರು ನಿಂದ್ರು ಅಂದರು, ಇಲ್ಲಿ ನಾನೇ ಫಸ್ಟ್ ಇಡ್ತಿದ್ದೆ.
ಹ್ಮ್ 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 ಹಾ ಹಾ ಹಾ
ಬೀಳ್ತಮಲ್ಲಮ್ಮ ಆಕಿ ಅಶ್ವಿನಿ ಬೀಳ್ತಮಲ್ಲಮ್ಮ ಬೀಳ್ತಮಲ್ಲ, ನಿಧಾನ ನಿಧಾನ ಅಂದ್ರು ಒಂದು ಸ್ವಲ್ಪ ನಿತ್ಯ.
ಹಾ
ಹಂಗಾಗಿ ಅದು ತೆಪ್ಪುತ್ತದು. ಸರಿ.
ಇಲ್ಲ, ಬಾಲ್ ಟಾಸ್ಕು ಚೆನ್ನಾಗಿ ಆಡಿದ್ರಿ. ಬಾಲ್ ಎತ್ಕೊಂಡ್ ಬರ್ತೀರಲ್ಲ ಬಲೆ ಒಳಗಡೆ, ಅದು ಚೆನ್ನಾಗಿತ್ತು.
ಹಾಂ ಹಾಂ, ಫಸ್ಟಿಗೆ ನಾನೇ ಗೆದ್ದಿದ್ದೆ ಅದು. ಹ್ಞೂ, ಪೂಲಲ್ಲಿ.
ಹಾ ಹೌದು. ಹ್ಮ್ ಹಾ, ಪೂಲ್ದು ನೀವೇ ಮಾಡಿದ್ದು.
ಹಾಂ, ಪೂಲ್ ನಾನು
ಅವಾಗ ಹೇಳಿದ್ರಲ್ಲ ಸುದೀಪ್ ಸರ್, ನೋಡಿದೆ ನಾನು.
ಹೇಳಿದ್ರಲ್ಲ.
ಹ್ಮ್ ನೀವ್ ಯಾರನ್ನ ಮಿಸ್ ಮಾಡ್ಕೊಂಡ್ರಿ ಅಲ್ಲಿ?
ಹಾಂ, ಎಲ್ಲಿ ಅಲ್ಲೇ ಆ ಧ್ರುವಂತ ರಕ್ಷಿತ ಅವರಿಬ್ಬರೇ.
ಹಾ, ರಕ್ಷಿತಾ ಇಬ್ರೆ. ಗಿಲ್ಲಿ
ಹಾಂ, ಗಿಲ್ಲಿನೂ ಅವನು ಸೂಪರ್ ಇದ್ರಲ್ಲ.
ನಿಮಗೋಸ್ಕರನೇ ನೋಡ್ತಿದ್ದಿದ್ದು ಬಿಗ್ ಬಾಸ್ ನಿಜವಾಗ್ಲು.
ಹೌದ್ರಿ?
ಇನ್ನು ನೋಡಲ್ಲ ಅಲ್ವಾ ಅಮ್ಮ? ಇನ್ನು ನೋಡಲ್ಲ. ಇನ್ನು ಮೋಸ್ಟ್ಲಿ ರಕ್ಷಿತಾ ಅವ್ರ ಗಿಲ್ಲಿ ಅವರೆಲ್ಲ ಏನ್ ಮಾಡ್ತಾರೆ ಅಷ್ಟೇ ಮಾಡೋದು, ಅವ್ರಿಗೆಲ್ಲ ವೋಟ್ ಮಾಡೋದಷ್ಟೇ
ಹಾಂ
ಅಲ್ವಾ?
ನಾನು ಮಿಸ್ಸೇ ಮಾಡಿಲ್ಲ.
ಹ್ಞೂ,
ಈ ಸೀಸನ್ ಒಂದು ನಾನು ಮಿಸ್ ಮಾಡಿಲ್ಲ. ನಿಮ್ಗೋಸ್ಕರ ಜೋಳದ ರೊಟ್ಟಿ ತರಿಸಿದ್ದಾರೆ. ಅಲ್ಲಿ ಸಿಗ್ತಾ ನೀವು ತಿಂದಿದ್ದೀರಾ?
ಇಲ್ಲ ರೀ, ಚಪಾತಿ
ನೀವು ಮಿಸ್ ಮಾಡ್ಕೋತೀರಾ ಅಂತಾನೆ ಮೇಡಮ್ ನಿಮಗೆ ಜೋಳದ ರೊಟ್ಟಿ ತರಿಸಿದ್ದು.
ಅರ್ಧ ಸಾಕು. ಬರೋ ಚಿಕನು ಅದು ಇದು ಒಳ್ಳೆ ಹೋಟ್ಲ್ ಕಳಿಸಿದ್ರು.
ತಿನ್ನಿ ತಿನ್ನಿ. ರೊಟ್ಟಿ ತಿನ್ಬೇಕು ಅಂತ ಏನಾದರೂ
ಏ ಇಲ್ಲ ರೀ, ಅದೇ ಚಪಾತಿ ಚೆನ್ನಾಗಿ ಊಟ, ಚಪಾತಿ ನಾವೇ ಮಾಡ್ತೀವಿ.
ಆಗ್ತಾ ಇರಲಿಲ್ಲ. ಚಪಾತಿ ಚೆನ್ನಾಗಿರ್ತಾ ಇತ್ತಾ? ಯಾವತ್ತು ಮನೆ ಊಟ ನಿಮಗೆ ಆಸೆ ಆಗಿಲ್ಲ?
ಆಸೆ ರೊಟ್ಟಿಗೆ.
ಒಂದಿನ ಮನೆಯಿಂದ ಊಟ ಬಂದಿತ್ತಲ್ಲ?
ಹಾಂ, ಬಂದಿತ್ತು.
ಹೆಂಗಿತ್ತು? ಯಾರು ಕಳ್ಸಿದ್ದು?
ಮೇಡಮ್ ಅವರು.
ಮೇಡಮ್ ಅವರಾ?
ಹಾಂ.
ಅಲ್ಲಂತೆ.
ಅಲ್ಲ ರೀ ಮೇಡಮರೇ.
ಬಿಗ್ ಬಾಸ್ ಅವರೇ ಕೊಟ್ಟಿದ್ದು.
ಊಟ ನೀವೇ ಕಳ್ಸಿದಿಲ್ರೇ? ಹಾಂ, ಗೊತ್ತು ನನಗೆ.
ಗೊತ್ತಾಯ್ತಾ?
ಪಲಾವು, ಹೋಳ್ಗೆ.
ಹಾ.
ಚೆನ್ನಾಗಿತ್ತು.
ಮತ್ತೆ ಆ ಉಂಡೆ.
ಉಂಡೆ, ಶೇಂಗದ ಉಂಡೆ.
ಮತ್ತೆ ಅಲ್ಲಿ ಹತ್ಕೊಂಡು ಕೂತಿದ್ರಿ ಅದೇ ದಿನ.
ಯಾವತ್ತು ರೀ?
ನೀವು ಅಳ್ತಿದ್ರಲ್ಲ ಮಲ್ಲಮ್ಮ, ಸಿದ್ದು ತಿಳ್ಕೊಂಡಿದ್ದು ನಿಮಗೆ ಮನೆ ಊಟ ಬಂದಿಲ್ಲ ಅಂತ ನೀವು ಅಳ್ತಿದ್ದೀರಾ ಅಂತ.
ಅಯ್ಯ, ಇಲ್ಲ ರೀ, ನಿಮ್ಮ ಮನೆ ಊಟ ಬಂದಿದ್ದಕ್ಕ.
ನೀವು ಹತ್ತಿದ್ದು ಬಂದಿದ್ದು ಕತ್ತಿದ್ದ.
ಹಾಂ, ಬಂದಿದ್ದಕ್ಕ.
ಅವಾಗ ನೆನಪಾಯ್ತಾ?
ಹಾಂ, ಅವಾಗ ನೆನಪಾಯ್ತು ರೀ.